ಸೊ ಈ ಒಂದು ಗೊಂತೆಯಲ್ಲೂ ಸಹ ತುಂಬಾ ಸುಂದರವಾದಂತಹ ರಾಸುಗಳಿದೆ. ಸದ್ಯಕ್ಕೆ ಒಳಗಡೆ ಹೋಗೋಣ, ಹಾಗೆ ರೈತರನ್ನ ನಾನು ಪರಿಚಯ ಮಾಡ್ಕೊಡ್ತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಗೊಂತುಗಳಲ್ಲೂ ಸಹ ತುಂಬಾ ಸುಂದರವಾದಂತ ರಾಸುಗಳಿವೆ. ಗೌಡ್ರ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ರಾಮೇಗೌಡ ಅಂತ.
ರಾಮೇಗೌಡ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಪಾಂಡವಪುರದಿಂದ.
ಪಾಂಡವಪುರ ತಾಲೂಕು ಎಲ್ಲಿ? ಪಕ್ಕ?
ಪಾಂಡವಪುರ ಪಕ್ಕ.
ಪಕ್ಕ. ಹೌದಾ?
ಒಬ್ರೇ ಹೇಳ್ರಿ, ಪಾಂಡವಪುರ ಪಕ್ಕ ಚಂದ್ರ ಗ್ರಾಮ, ರಾಮೇಗೌಡ.
ಹೌದಾ? Okay, fine. ಈಗ ಏನ್ ಅನ್ಸ್ತದೆ ಸರ್ ನಿಮ್ಮ ಬೇಬಿ ಬೆಟ್ಟದಲ್ಲಿ ಜಾತ್ರೆ?
ಸರ್, ಇಲ್ಲಿವರೆಗೂ ಬೇಬಿ ಬೆಟ್ಟ ದರ್ಶನ್ ಪುಟ್ಟಣ್ಣಯ್ಯ ಶಾಸಕರಾದ್ಮೇಲೆ ಈ ಕ್ಷೇತ್ರದ ಈ ಜಾತ್ರೆ ಭಾರಿ ಅದ್ದೂರಿಯಾಗಿ, ಭಾರಿ ಜೋರಾಗಿ ಈ ಜಾತ್ರೆ, ಆಮೇಲೆ ನೀರು, ಮೇವು, ಆಮೇಲೆ ಜನಕ್ಕೆ ಊಟ ಎಲ್ಲ ಭಾರಿ ಅಚ್ಚುಕಟ್ಟಾಗಿ ಸೌಕರ್ಯ ಮಾಡ್ತಾ ಇದ್ದಾರೆ.
ಹಾ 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 ಹಾ
ಅದ್ರಲ್ಲಿ ಯಾರು ಏನ್ ಬೆಳ್ ಮಾಡ್ಕೊಂಗಿಲ್ಲ.
ಹಾ
ನಾವು ಇವತ್ತು ಏನು ದರ್ಶನ್ ಪುಟ್ಟಣ್ಣಯ್ಯರು ಅವ್ರ ತಂದೆ ಆ ಪುಟ್ಟಣ್ಣಯ್ಯರು ಏನ್ ಕೆಲಸ ಮಾಡ್ತಿದ್ರು ಅದಕ್ಕೂ ಮೀರಿ ಮಾಡ್ತಾ ಇದ್ದಾರೆ ಇವರು.
ಹಾ ಹಾ ಅದಕ್ಕೂ ಮೀರಿ ನಿಮ್ಗೆ ಖುಷಿ ಆಯ್ತಾ?
ಅದಕ್ಕೂ ಮೀರಿ ಇಡೀ ಜನಕ್ಕೆಲ್ಲ ಖುಷಿ,
ನಿಮ್ಮ ರೈತ ಸಂಘದವ್ರಿಗೆಲ್ಲ ಖುಷಿ?
ಎಲ್ಲಾ ರೈತರಿಗೂ.
ಹಾ
ಇವತ್ತು ದರ್ಶನ್ ಪುಟ್ಟಣ್ಣಯ್ಯ ಈ ಮಟ್ಟಕ್ಕೆ ಮಾಡ್ತೇನಂತ ಯಾರಿಗೂ ಕನಸ್ಕೊಂಡಿರಲಿಲ್ಲ.
ಹಾ
ಆದ್ರೆ ಇವತ್ತು ಈ ಬೇಬಿ ಬೆಟ್ಟದ ಸ್ವಾಮೀಜಿಯರು ಅವನ್ನ ಭಾರಿ ಹೊಗಳ್ತಾ ಇದ್ದಾರೆ.
ಹಾ ಹಾ
ಇಡೀ ಈ ತಾಲೂಕಿನ ಜನ ಭಾರಿ ಹೆಚ್ಚಿನ ಜವಾಬ್ದಾರಿ ಮೇಲೆ ನಿಂತ್ಕೊಂಡು ಈ ಬೇಬಿ ಜಾತ್ರೆ ಮತ್ತೆ ಜನದ ಕಷ್ಟ ಸುಖಗಳನ್ನ ಎಲ್ಲಾನು ಹಂಚಿಕೊಂಡು ಭಾರಿ ಹೆಚ್ಚಿನ ಜವಾಬ್ದಾರಿ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಹಾ ಓಕೆ, ನನಗೂ ನೋಡಿದ್ರೆ ತುಂಬಾ ಖುಷಿ ಆಯ್ತು.
ಹಾ
ಎಲ್ಲಾ ಕಡೆನೂ ಜನಗಳಿರ್ಬೋದು, ಹಾಗೆ ರಾಸುಗಳು ಸಹ ಇರ್ಬೋದು, ಏನ್ ನಿರೀಕ್ಷೆಗೂ ಮೀರಿ ಬಂದಿದೆ.
ಹಾ ಹಾ ಮೀರಿ ಬಂದಿದೆ.
ಯಾಕಂದ್ರೆ ಇಷ್ಟು
ಆಡಂಬರಿ
ಜನಗಳು ಮತ್ತೆ ದನಗಳು ನಾನು ನೋಡಿರ್ಲಿಲ್ಲ. ನನ್ನ ಇದೇ ಸರಿ ಫಸ್ಟ್.
ಇದೇ ಸಾರಿ ಫಸ್ಟು. ಹಾ
ಸೊ ಹಂಗಾಗಿ ನನಗೂ ಕೂಡ ಖುಷಿ ಆಯ್ತು.
ಹಾ
ಈಗ ನೀವು ಈ ಜಾತ್ರೆಗೆ ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ಸರ್, ಇಲ್ಲಿ ಇವತ್ತು ಅಂದ್ರೆ ನಮ್ಮ ಈ ಜಾತ್ರೆಗೆ ಸುಮಾರು ಕನಿಷ್ಠ ಅಂದ್ರೆ ಇವತ್ತು ಈ ಪ್ರೈಜ್ ಎತ್ತುಗಳು ಒಂದ ಸುಮಾರು 500 ಜೊತೆ ಬಂದಿದ್ದಾವೆ.
ಹಾ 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 500 ಜೊತೆ ಬಂದಿದೆ,
500 ಜೊತೆಗಿಂತ ಮಿತಿಮೀರಿ ಬಂದಿದೆ.
ಜಾಸ್ತಿ ಇದೆ. ಓಕೆ, ಈಗ ನೀವು ಎಷ್ಟು ಜೊತೆ ತಗೊಂಡ್ ಬಂದಿದ್ರ ನೀವು?
ಈಗ ಒಂದ್ ಜೊತೆ, ಒಂದ್ ಜೊತೆ ಆರಲ್ಲು
ನಿಮ್ದು ಒಂದ್ ಜೊತೆನಾ? ಏನೆಲ್ಲಾಗಿದೆ ಸರ್ ಇದಕ್ಕೆ? ಆರಲ್ಲ. ಏನ್ ರೇಟ್ ಹೇಳ್ತಾ ಇದ್ರೆ ಇದಕ್ಕೆ?
ಸರ್. ಈಗ ಇವಕ್ಕೆ 2.80 ಹೇಳ್ತಾ ಇದೀವಿ.
ಇದು ಏನು ದುಡಿಮೆ ಎತ್ಗಳ ಇಲ್ಲ ಶೋಕಿ ಎತ್ಗಳ?
ಇಲ್ಲ ಆರಂಭ
ಗೇಮ್ ಎತ್ಗಳು.
ಉಳುಮೆ ಆ ಗೇಮ್ ಎತ್ಗಳು, ಆ ಕೊಬ್ಬನ ಗಾಡಿ, ಉಳೆ ಎಲ್ಲ ಪ್ರತಿಯೊಂದು ಆರಂಭದಲ್ಲಿ ಭಾರಿ ಹೆಚ್ಚಿನ ಯಾವುದೇನ್ ತಂಟೆ ಇಲ್ಲ
ಕಬ್ಬನ್ ಗಾಡಿ ಎಲ್ಲ ಹೊಡೆದಿದ್ದೀರಾ? ಆರಂಭ ಮಾಡಿಸಿ ತುಂಬಾ ಚೆನ್ನಾಗಿ ನೋಡ್ಕೋತಾರ. ಓಕೆ, ಈಗ ರೇಟ್ ಏನು ಹೇಳ್ತಾ ಇದ್ರೆ ಸರ್ ಇದಕ್ಕೆ?
ಸರ್. ಇವಕ್ಕೆ ರೈಟ್ ಈಗ ನಾವ್ ಹೇಳ್ತಾ ಇರೋದು 2.50 ಹೇಳ್ತಾ ಇದೀವಿ
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್ ನೀವು?
ಸರ್. ಈಗ ನಾವು ಫೈನಲ್ ಅಂದ್ರೆ 2.40, 2.30ಕ್ಕೆ, 2.30ಕ್ಕೆ ಬಿಡ್ತೀವಿ
ಹಾಂ, 2.40, 2. ಹೌದಾ? ತಮ್ಮ ನಂಬರ್ ಹೇಳ್ತೀರಾ?
ಸರ್. ಫೋನ್ ಅಂತ ಇಲ್ಲ ಸರ್. ಹೇಳಪ್ಪ.
87 46 91 24 97. Thank you sir.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಸರ್ ನಿಶಾಂತ್ ಶಿವರಾಮ್ ಅಂತ.
ನಿಶಾಂತ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
Sir Ganjam, Srirangapatna taluk, Mandya district.
Ganjam. Okay, ಏನ್ ಅನ್ಸುತ್ತೆ ಸರ್ ಜಾತ್ರೆ?
ಸರ್ ಜಾತ್ರೆ ಮಾಮೂಲಿ ಎಂದಿನಂತೆ ಚೆನ್ನಾಗಿ ನಡೀತಿದೆ.
ಎಂದಿನಂತೆ ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ,
ಹಾಂ, ಈ ವರ್ಷ ಇನ್ನೂ ಸಖತ್ ಜೋರಾಗಿ ನಡೀತಿದೆ.
ಸಖತ್ ಜೋರಾಗಿ ನಡೀತದೆ. ನಿಮ್ಗೆ ಖುಷಿ ಆಗಿದೆಯಾ?
ಓ ಫೈನ್ ಸರ್.
ನಿಮ್ ಫೇಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ
ಇಡೀ ಇಡೀ ಕರ್ನಾಟಕದಲ್ಲಿ ಜಾತ್ರೆ ಅಷ್ಟು ದನ ಇಷ್ಟು ಜನ ಸೇರೆ ಯಾವ ಜಾತ್ರೆನೂ ಸೇರಿಲ್ಲ ಸರ್.
ಈ ತರ ಜಾತ್ರೆ ಎಲ್ಲ. ಓಕೆ ಓಕೆ ಸರ್, ಈಗ ಫೆಸಿಲಿಟೀಸ್ ವೈಸು ಏನ್ ಅನ್ಸುತ್ತೆ ನಿಮ್ಗೆ?
ಸರ್ ಫೆಸಿಲಿಟೀಸ್ ಎಲ್ಲ ಇದ್ರಲ್ಲ ಈ ಜಾತ್ರೆ ಬಿಟ್ಟೆ ಬೇರೆ ಇನ್ನೆಲ್ಲೋ ಈ ಥರ ಮಾಡಲ್ಲ ಸರ್.
ಎಲ್ಲೂ ಈ ತರ ಮಾಡಲ್ಲ. ಓಕೆ, ಈಗ ನೀವು ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಎತ್ತುಗಳನ್ನ ಕರ್ಕೊಂಡು ಬಂದಿದ್ರ?
ಸರ್ ಈಗ ಒಂದು ಜೊತೆ, ಎರಡು ಮೂರು ಜೊತೆ ಮತ್ತೆ ಒಂದು ಒಂಟಿ ಪೇರು.
ಹಾ, 3 ಜೊತೆ ಮತ್ತೆ ಒಂದು ಒಂಟಿ ಇದೆಯಾ?
ಹಾಂ ಸರ್, ಇದು ಈಗ ಎರಡಲ್ಲಿ ಬಿದ್ದಿದೆ.
ಏನೆಲ್ಲ ಆಗಿದೆ ಸರ್ ಇದಕ್ಕೆ? ಎರಡಲ್ಲಿ ಬಿದ್ದಿದ್ಯಾ?
ಹಾಂ ಸರ್, ಇದು 4.5 ಹೇಳ್ತಾ ಇದೆ.
ಏನ್ ರೇಟ್ ಹೇಳ್ತಿದ್ರ ಇದಕ್ಕೆ? 4.5 ಹೇಳ್ತಿದ್ರಾ?
ಹಾಂ
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು ಸರ್?
ಸರ್, ಬರಲಿ, ಹೆಚ್ಚು ಕಮ್ಮಿ ಕೊಡೋದ.
ಅಂದ್ರೆ ಬರ್ಬೇಕು ಅವರು, ಮಾತಾಡ್ಬೇಕು, ಅಲ್ಲಿವರೆಗೂ ನೀವೇನು ಹೇಳಲ್ಲ.
ಹಾಂ ಹಾಂ ಇಲ್ಲ ಸರ್.
ಈಗ ಇದು ಶೋಕಿನ ಇಲ್ಲ ದುಡಿಮೆ ಐತಾ ಸರ್ ಇದು?
ಸರ್ ಎರಡು ಮಾಡ್ತೀವಿ.
ಎರಡು ಮಾಡ್ತೀರಾ?
ಹಾಂ
ಈಗ ಸದ್ಯಕ್ಕೆ ನೋಡಿದ್ರೆ ಇದು ಶೋಕಿ ಎತ್ತರ ಕಾಣಿಸ್ತಾ ಇದೆ, ಅದಕ್ಕೆ ಕೇಳಿದೆ.
ಸರ್, ಈಗ ಜಾತ್ರೆ ಟೈಮಲ್ಲಿ ಮಾತ್ರ ಶೋಕಿ.
ಜಾತ್ರೆ ಟೈಮಲ್ಲಿ ಸ್ವಲ್ಪ ಕೆಲಸ ಏನು ಮಾಡ್ಸಲ್ಲ.
ಹಾಂ, ಕೆಲಸ ಏನು ಮಾಡ್ಸಲ್ಲ, ಕೆಲಸ ಎಲ್ಲ ಮಾಡಿಸ್ತೀವಿ.
ಇದು ಕೆಲಸ ಎಲ್ಲ ಮಾಡ್ಸಿದ್ದೀರಾ ನೀವು? ಪ್ರಾಕ್ಟೀಸ್ ಮಾಡ್ಸಿದ್ದೀರಾ?
ಹಾಂ, ಕೆಲಸ ಗಾಡಿ ಎಲ್ಲ ಕಟ್ತೀವಿ ದಿನ.
ಗಾಡಿ ಎಲ್ಲ ಕಟ್ಟಿದ್ದೀರಾ?
ಹಾಂ
ಓಕೆ, ಅದು ಬಿಟ್ರೆ ಬೇರೆ ಇನ್ಯಾವ್ದಿದೆ ಸರ್? ಇದೆಯಾ?
ಸರ್, ಇವು 6 ಲಕ್ಷ ಇವು.
6 ಲಕ್ಷ ಹೇಳ್ತಿದ್ದೀರಾ?
ಹಾಂ, 6 ಲಕ್ಷ ಆಗಿದ್ದಾವೆ. 4.
ಹಾ, ನಿಮ್ಗೆ 6 ಲಕ್ಷ ಆಗಿದೆಯಾ?
ಹಾಂ, ನಾಲ್ಕಲ್ಲು.
ನಾಲ್ಕಲ್ಲ.
ಹಾಂ,
ಇದಕ್ಕೆ ನಿಮ್ಗೆ ಎಷ್ಟಾಗಿದೆ ಅಂತ ಹೇಳಿದ್ರೆ?
6 ಲಕ್ಷ
6. ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್. 8, 8.5 ಲಕ್ಷ, 8.5 ಲಕ್ಷ ಕಮ್ಮಿ
8, 8.5 ಲಕ್ಷ. ಹಾ, ಅದು ಕಮ್ಮಿ ಇಲ್ಲ. ಇದೇನು ಉಳುಮೆ ಐತಾ ಏನು?
ಸರ್. ಇವು ಶೋಕಿದೆ.
ಇದು ಶೋಕಿ.
ಹಾಂ
ಈಗ ನಿಮ್ಮ ಹತ್ರ ಎಲ್ಲ ಶೋಕಿ ಎತ್ತುಗಳೇ ಜಾಸ್ತಿ ಇದೆಯಾ?
ಹಾಂ, ಶೋಕಿ ಎತ್ತುಗಳು ಜಾಸ್ತಿ ಇದೆ.
ಇದು ಬಿಟ್ರೆ ರೇಸ್ ಗೀಸು ಎಲ್ಲ?
ರೇಸ್ಗಿಲ್ಲ ಸರ್, ರೇಸ್ಗೆ ಕೊಡ್ತೀವಿ ಬೇಕಾರೆ.
ರೇಸ್ಗೇನು? ಹಾ, ನೀವೇನು ಹೋಗಲ್ಲ.
ಯಾವುದು ಇಲ್ಲ, ಹೋಗಲ್ಲ, ಬರೀ ಶೋಕಿ ಸರ್.
ಇದಕ್ಕೆ ಏನೆಲ್ಲ ಆಗಿದೆ ಅಂತ ಹೇಳಿದ್ರೆ?
ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ
ಇದು ಬಿಟ್ರೆ ಇನ್ನೊಂದು ಜೊತೆ ಯಾವ್ದಿದೆ?
ಸರ್, ಇನ್ನೊಂದು ಜೊತೆ ಸಣ್ಣವು.
ಕೌ.
ಹೈ
ಸರ್ ಇದಕ್ಕೆ ಎಷ್ಟು ತಿಂಗಳು ಸರ್ ಇದಕ್ಕೆ?
ಸರ್, ಇಟ್ಟಿಗೆ ಒಂದು ವರ್ಷದ ಮೇಲೆ, ಒಂದು ವರ್ಷ ಅನ್ಕೊಳ್ಳಿ, ಒಂದು ವರ್ಷ.
ಒಂದು ವರ್ಷದ ಮೇಲೆ ಒಂದು ವರ್ಷ ಆಗಿದೆ.
ಹಾಂ ಸರ್, 2.30.
ಏನು ರೇಟ್ ಹೇಳ್ತಿದ್ರ?
30
2.30. ಇದು ಒಂಟಿ
ಸರ್. ಒಂಟಿ ಇದು 1.5 ಲಕ್ಷ.
1.5 ಲಕ್ಷ.
ಹಾಂ
ಇದಕ್ಕೇನೆಲ್ಲ ಆಗಿದೆ? ಇದು ಹಾಲಲ್ಲ?
ಸರ್, 8 ತಿಂಗಳು ಕರ.
ಹಾಲಲ್ಲು.
ಹಾಂ
ಸರ್, ಈಗ ನಿಮ್ಮ ಒಂದು ಗೊಂತಿನಲ್ಲಿ ಇಷ್ಟೆಲ್ಲ ಹಾಲಲ್ಲಿ ಇರ್ಬೋದು ಮತ್ತೆ ನಾಲ್ಕಲ್ಲಿ ಒಂದಿರ್ಬೋದು, ಯಾವ ತರ ಮೇವು ಹಾಕ್ತಾ ಇದ್ದೀರಾ ನೀವು?
ಸರ್, ಮೇವು ಮಾಮೂಲಿ ಈಗ ಜಾತ್ರೆ ಟೈಮ್ ಮಾತ್ರ ಸ್ಪೆಷಲ್ಲು.
ಹಾ,
ಜಾತ್ರೆ ಮಾಮೂಲಿ ಟೈಮಲ್ಲಿ ಮಾಮೂಲಿನೇ. ಈ ಜಾತ್ರೆ ಟೈಮಲ್ಲಿ ಮಾತ್ರ ಹಾಲು, ತಿಂಡಿ, ಬೆಣ್ಣೆ ಎಲ್ಲ ಕೊಡ್ತೀವಿ ಚೆನ್ನಾಗೆ.
ಮಾಮೂಲಿ ಟೈಮ್ ಎಲ್ಲ ಕೊಟ್ಟು ಚೆನ್ನಾಗಿ ನೋಡ್ಕೋತಾರೆ, ಮತ್ತೆ ಕೆಲಸ ಎಲ್ಲ ಮಾಡ್ಸಲ್ಲ ಆ ಟೈಮ್.
ಹಾಂ, ಮೇಂಟೈನ್. ಈಗ ಕೆಲಸ ಎಲ್ಲ ಈಗ ಏನು ಮಾಡ್ಸಲ್ಲ, ಒಂದು 2-3 ತಿಂಗಳು. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಕೆಲಸ ಎಲ್ಲ ಮಾಡಿಸ್ತೀವಿ ಮಾಮೂಲಿ,
ಓಕೆ, ಈಗ ಮನೆ ಹತ್ರ ಬಂದರೂ ಕೊಡ್ತೀರಾ?
ಕೊಡ್ತೀವಿ
ಓಕೆ, ಫೈನ್ ಸರ್. ತಮ್ಮ ನಂಬರ್ ಹೇಳ್ತೀರಾ?
Sir. 9164024407.
Thank you sir, ಒಳ್ಳೇದಾಗಲಿ.
Thank you, thank you.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಓರಿ ತಮ್ಮಯ್ಯಣ್ಣ ಅಂತ.
ಓರಿ ತಮ್ಮಯ್ಯಣ್ಣ.
ಓರಿ ತಮ್ಮಯ್ಯಣ್ಣ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹುಣಸೂರಿಂದ, ಮೈಸೂರು ಜಿಲ್ಲೆ ಹುಣಸೂರಿಂದ ಬರ್ತಾ ಇದ್ದೀವಿ.
ಹುಣಸೂರು ಟೌನಾ?
ಹುಣಸೂರು ಟೌನೇ.
ಏನನ್ಸುತ್ತೆ ಸರ್ ಇಲ್ಲಿ ಜಾತ್ರೆ ನಡೀತದೆ?
ಜಾತ್ರೆಗೆ ನಮಗೆ ಖುಷಿಯಾಗಿ ಓರಿ ಪ್ರೈಜ್ಗಳು ತಗೋಬೇಕು, ಜಾತ್ರೆಗೆ ಒಂದು ಹಳ್ಳಿಕಾರ ಜಾತಿ ಕಟ್ಟಬೇಕು ಅಂತ ಪ್ರೋತ್ಸಾಹ.
ಹಾ ಹಾ
ನಮ್ಮ ತಂದೆ ಕಾಲದಿಂದ ಓರಿ ನರಸಿಂಹಯ್ಯ ಅಂತ ತಂದೆ ಹೆಸರು, ಓರಿ ನರಸಿಂಹಯ್ಯ ಅಂತ.
ಹಾ ಹಾ ಈಗ ನೀವು ಹಾ
ಆಗಿನ ಕಾಲ ಮಾಗಡಿ ಮತ್ತೆ ಕೆಂಗಲ್ ಹನುಮಂತರಾಯನ ದೇವಸ್ಥಾನದಲ್ಲಿ ನಮ್ಮ ತಂದೆ ಆ ಕಡೆಯಿಂದ ಓರಿ ತತ್ತಿದ್ರು ಅವರು.
ಹಾ ಓಕೆ
ಅದರಿಂದ ನಾವು ಅದು ಬಳಸಬೇಕು ಅಂತ ಬಳಸ್ತಾ ಇದೀವಿ.
ಓಕೆ.
ತಗೊಂಡು ಹಳ್ಳಿಕಾರ ಜಾತಿ
ಈಗ ಸದ್ಯಕ್ಕೆ ಈಗ ನಿಮಗೂ ಒಂದು ಹೆಸರು ಬಂದಿದೆ ಓರಿ ತಮ್ಮಯ್ಯ ಅಂತ, ಒಂದು ಖುಷಿ ಆಗುತ್ತಾ?
ಓರಿ ತಮ್ಮಯ್ಯ ಅಂತ, ಓರಿ ತಮ್ಮಯ್ಯ ಅಂತ ಖುಷಿಯಾಗಿ ಸರ್, ಖುಷಿ ಮಾಡೋಕ್ಕೆ ನಾವು ತಂದಿರೋದು. ಜನಗಳಿಗೆ ನೋಡಿ ಖುಷಿ ಆಗ್ಲಿ ಅಂತ.
ಓಕೆ, ಜಾತ್ರೆ ಕೂಡ ಖುಷಿ ಆಗ.
ಜಾತ್ರೆ ಖುಷಿ ಆಯ್ತು. ಹೋದ್ ಸರಿನೂ ನಮಗೆ 3 ಗ್ರಾಮ್ ಪ್ರೈಜ್ ಕೊಟ್ಟಿದ್ರು ಇಲ್ಲಿ.
ಹಾ
ಮತ್ತೆ ಬನ್ನೂರಲ್ಲಿ ಅಲ್ಲೂ ಪ್ರೈಜ್ ಕೊಟ್ಟರು, ಚಿನ್ನ ಕೊಟ್ಟರು, ಕೆಂಗಲಲ್ಲೂ ಕೊಟ್ಟರು.
ಹಾ ಹಾ ಓಕೆ, ಈಗ ಏನೇನೆಲ್ಲ ಆಗಿದೆ ಅಂದ್ಬಿಟ್ಟು ಹೇಳ್ತೀರಾ? ಇದಕ್ಕೆ ಏನೆಲ್ಲ ಆಗಿದೆ ಸರ್? ಇದು ನಾಲ್ಕಲ್ಲಾಗಿದೆ.
ನಾಲ್ಕಲ್ಲಾಗಿದೆ ಸರ್, ನಾಲ್ಕಲ್ಲಿದ್ದೆ ಸಾರು.
ಏನ್ ರೇಟ್ ಹೇಳ್ತಾ ಇದ್ರ ಸರ್ ಇದಕ್ಕೆ?
ಇದು ವ್ಯಾಪಾರ ಆಗೋಗಿದೆ ಈಗ.
ವ್ಯಾಪಾರ ಆಗಿದೆ.
ಹೌದು, ಈಗ ನಾವು 2.5 ಲಕ್ಷ ಕೊಟ್ಟಿದ್ದೀವಿ, ಸುಳ್ಳು ಹೇಳಕ್ ಹಾಕಿಲ್ಲ.
ಅದೇ ಎಷ್ಟಕ್ಕೆ ಕೊಟ್ರಿ? ಹಾ, 2.5 ಲಕ್ಷ ಕೊಟ್ರಾ?
2.5 ಲಕ್ಷ ಕೊಟ್ಟಿದ್ದೀವಿ ಈಗ.
ಏನು ಲಾಸ್ ಏನಿಲ್ವಾ?
ಲಾಸ್ ಏನಿಲ್ಲ ಸರ್, ಲಾಭಕ್ಕೆ ಲಾಭ ಸಿಕ್ಕತ್ತೆ, ಲಾಸ್ ಏನಿಲ್ಲ.
ಲಾಭಕ್ಕೆ ಕೊಟ್ಟದು. Okay fine. ಇದಕ್ಕೆ
ಇದು ಮನೆ ಹುಟ್ಟಿದ ಕಾರಣನೇ ನಮ್ಮ ಸಿದ್ದು ಇನ್ನೂ ಅಲ್ಲ ಇಲ್ಲ ಸರ್, ಇದು ಹಾಲಲ್ಲು.
ಏನೆಲ್ಲಾಗಿದೆ ಸರ್? ಹಾಲಲ್ಲು. ಓಕೆ, ಇದಕ್ಕೆ ಏನು ರೇಟ್ ಹೇಳ್ತಿದ್ರ ಸರ್?
ಅದಕ್ಕೆ ಸರ್ 1.25 ಲಕ್ಷ ಹೇಳ್ತಾ ಇದೀನಿ.
1.25 ಲಕ್ಷ ಹೇಳ್ತಿದ್ರ. ಅಂದರೆ ಬೀಜದವ್ರಿ ಮಾಡಕ್ಕೆ, ಬೀಜದವ್ರಿಗೆ ಅಂತಲೇ ಮಾಡ್ತಾರೆ.
ಅದು ಬಿದ್ದವರಿಗೆ ಕ್ಲಾಸ್ ಮಾಡಿಸೋಕೆ ಮಡಿ. ಹಾಂ, ಕ್ಲಾಸ್ ಅಲ್ಲಿ ಹಳ್ಳಿ ಕಾರ್ಯ ಮಾಡಿಸೋದು ಹಾಂ, ಬಂದು ಕೇಳ್ತಾರೆ ಸರ್, ಬಂದು ಕೇಳ್ತಾರೆ, ಹೋಯ್ತಾರೆ ಅಷ್ಟೇ.
1.25 ಹೇಳ್ತಾರೆ. ಬಂದು ಕೇಳ್ತಾ ಇದ್ದಾರಾ? ಓಕೆ, ಹೌದಾ? ಒಟ್ಟಿನಲ್ಲಿ ಈಗ ಒಂದು ವ್ಯಾಪಾರ ಆಗಿದೆ, ಖುಷಿ ಆಗ್ತದೆ.
ಒಂದು ವ್ಯಾಪಾರ ಆಗಿದೆ.
ಇದು ಕಾಂಪಿಟೇಷನ್ ಆದ್ಮೇಲೆ ಕೊಟ್ಬಿಡ್ತೀರ ಅವ್ರಿಗೆ.
ಕಾಂಪಿಟೇಷನ್ ಆದ್ಮೇಲೆ ಬರ್ಸಾಯ್ತು.
ಹಾಂ,
ಮತ್ತೆ ಪ್ರೈಸ್ ತಗೊಂಡು ಅವ್ರು ಹೊಡ್ಕೊಂಡಿದ್ದಾರೆ, ಮತ್ತೆ ಸರ್ ಕ್ಯಾಶ್ ಕೂಡ ಹೊಡ್ಕೊಂಡಿದ್ದಾರೆ.
ಓಕೆ ಫೈನ್ ಸರ್. ತಮ್ಮ ನಂಬರ್ ಹೇಳ್ತೀರಾ?
ಹಾಂ, ನಂಬರ್ ಹೇಳ್ತೀನಿ ಸರ್, 9141080116.
Okay sir, thank you.